ಉತ್ತರ ಕನ್ನಡ ಜಿಲ್ಲೆಯ ಪೊಲೀಸ್ ಠಾಣೆಯಲ್ಲಿ ಪರ ವಿರುದ್ಧದ ದೂರು ದಾಖಲು ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪರಿಶಿಷ್ಟರ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆಗೆ ಒಳಗಾದಾಗ ಪೊಲೀಸ್ ಠಾಣೆಯಲ್ಲಿ ನೀಡಿದ ದೂರಿಗೆ ಪ್ರತಿ ದೂರು ದಾಖಲಿಸಿಕೊಳ್ಳುವ ಪ್ರವೃತ್ತಿ ಹೆಚ್ಚುತ್ತಿದೆ. ಪೊಲೀಸ್ ಠಾಣೆಗಳಿಗೆ ದೂರು ಕೊಡಲು ಹೋದಾಗ ಪೊಲೀಸರು ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಕ್ಕೆ ಒಳಗಾಗಿ ಬಂದ ಜನರಿಂದ ದೂರು ದಾಖಲಿಸಲು ವಿಳಂಬ ಮಾಡಿ ರಾಜಕಾರಣಿಗಳ ಒತ್ತಡಕ್ಕೆ ಮತ್ತು ಆರೋಪಿತರ ಒತ್ತಡಕ್ಕೆ ಮಣಿದು ರಾಜಿಯಾಗಲು ತಿಳಿಸುತ್ತಾರೆ. ದೌರ್ಜನ್ಯಕ್ಕೆ ಒಳಗಾದ ಸಂತ್ರಸ್ತರು ರಾಜಿಗೆ ಒಪ್ಪದಿದ್ದಾಗ ಸಂತ್ರಸ್ತರ ಕಡೆಯಿಂದ ದೂರು ದಾಖಲಿಸಿ ನಂತರ ಆರೋಪಿತರ ಕಡೆಯಿಂದ ಪ್ರತಿ ದೂರು ದಾಖಲಿಸಿಕೊಂಡು ದೂರು ಪ್ರತಿ ದೂರು ದಾಖಲಿಸಿಕೊಂಡು ಸಂತ್ರಸ್ತರಿಗೆ ಕಾನೂನಿನ ಅಡಿಯಲ್ಲಿ ನ್ಯಾಯ ಸಿಗದೆ ಅನ್ಯಾಯವಾಗುತ್ತಿದೆ. ಕೆಲವೆಡೆ ಪೊಲೀಸರು ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಕೌಂಟರ್ ಕೇಸ್ ಮಾಡುತ್ತಿದ್ದಾರೆ. ಇಂತಹ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ಈ ಕೌಂಟರ್ ಕೇಸ್ ಪದ್ಧತಿಯನ್ನ ಸರ್ಕಾರ ಕೂಡಲೇ ನಿಲ್ಲಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ನೀಡಿದ ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಪ್ರತಿಭಟನಾಕಾರರು ಮುಂಡಗೋಡ ಪಟ್ಟಣದ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ತೆರಳಿ ಗ್ರೇಡ್ 2 ತಹಶೀಲ್ದಾರ್ ಜಿಬಿ ಭಟ್ಟರಿಗೆ ಮನವಿಯನ್ನ ಸಲ್ಲಿಸಿದ್ರು. ಈ ವೇಳೆ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಎಸ್ ಫಕೀರಪ್ಪ, ಗೋಪಾಲ್ ನಡಕಿನ್ಮನಿ, ಜೋಜೆ ಸಿದ್ದಿ, ಹನುಮಂತ ಕಟ್ಟಿಮನಿ, ಹುಲಗಪ್ಪ ಭೋವಿವಡ್ಡರ್, ಈರಪ್ಪ ದುರುಮುರುಗಿ, ಹನುಮಂತ ಹರಿಜನ, ಭೀಮಣ್ಣ ದುರುಮುರುಗಿ, ಕಲ್ಲಪ್ಪ ಹೋಳಿ, ಯಲ್ಲವ್ವ ಹರಿಜನ, ಪ್ರಭು ಅರಶಿಣಗೇರಿ, ರತ್ನವ್ವ ವಾಲ್ಮೀಕಿ ಇತರರಿದ್ದರು. ಕಸ್ತೂರಿ ರಂಗನ್ ವರದಿಯ ಪರಿಸರ ಸೂಕ್ಷ್ಮ ಪ್ರದೇಶ ಜಾರಿ ಮಾಡುವ ಕರಡು ಅಧಿಸೂಚನೆ ವಿರೋಧಿಸಿ ಕಾಳಿ ಬ್ರಿಗೇಡ್ ವತಿಯಿಂದ ಜೊಯ್ಡಾ ತಹಶೀಲ್ದಾರ್ ಮುಖಾಂತರ ಕೇಂದ್ರ ಪರಿಸರ ಸಚಿವಾಲಯಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ ಮುಖ್ಯ ಸಂಚಾಲಕ ಸುನಿಲ್ ದೇಸಾಯಿ ಮಾತನಾಡಿ, ಬಾಹ್ಯಾಕಾಶದ ವಿಜ್ಞಾನಿ ಕಸ್ತೂರಿ ರಂಗನ್ ಅವೈಜ್ಞಾನಿಕವಾಗಿ ಸಮೀಕ್ಷೆ ನಡೆಸಿ ತರಾತುರಿಯಲ್ಲಿ ವರದಿಯನ್ನ ಸಲ್ಲಿಸಿದ್ದಾರೆ. ಅದು ಅಭಿವೃದ್ಧಿಗೆ ಮತ್ತು ಇಲ್ಲಿನ ಜನಜೀವನಕ್ಕೆ ವಿರುದ್ಧವಾಗಿದೆ. ಅದನ್ನ ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ವಿರೋಧಿಸುತ್ತಾ ಬಂದಿದ್ದು, ಈ ಬಗ್ಗೆ ನಾವು ನಿರಂತರ ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನಿಸಲಾಗುವುದು ಎಂದರು. ಈ ವರದಿ ಪ್ರಕಾರ ಜೊಯ್ಡಾ ತಾಲೂಕಿನಲ್ಲಿ 96 ಹಳ್ಳಿಗಳು ಇದರ ವ್ಯಾಪ್ತಿಗೆ ಒಳಪಡುತ್ತದೆ. ಈ ಮೂಲಕ ಇಡೀ ತಾಲೂಕು ಕಠಿಣ ಕಾನೂನಿನ ಬಲೆಗೆ ಸಿಲುಕಿದೆ. ಇದರಿಂದ ಜನರನ್ನ ರಕ್ಷಿಸುವ ಕಾರ್ಯಕ್ಕೆ ಜನಪ್ರತಿನಿಧಿಗಳು ಪ್ರಯತ್ನಿಸಬೇಕಾಗಿದೆ ಎಂದು ದೇಸಾಯಿ ಆಗ್ರಹಿಸಿದರು.
ಪರಿಸರ ಸೂಕ್ಷ್ಮ ವಲಯ ESZ ಏನು ಅಧಿಸೂಚನೆಗೆ ಸಚಿವ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯ ಸಚಿವ ಸಂಪುಟ ಸಮಿತಿ ಏನು ತಾತ್ವಿಕ ಒಪ್ಪಿಗೆಯನ್ನು ಕೊಟ್ಟಿದೆ, ಅದನ್ನು ಹಿಂಪಡಿಬೇಕು.
ವಿಡಿಯೋ चालू करा, वीडियो चालू करा।
ಸಂಪುಟ ಸಭೆಯಲ್ಲಿ ಅದಕ್ಕೆ ಹಿಂದೆ ಏನು ವಿರೋಧ ವ್ಯಕ್ತಪಡಿಸಿದ್ರು ರಾಜ್ಯ ಸರ್ಕಾರ, ಅದೇ ರೀತಿ ಈ ಸಲ ವಿರೋಧ ವ್ಯಕ್ತಪಡಿಸಿ ಅದನ್ನ ನಮ್ಮ ಭಾಗದಲ್ಲಿ ಮಾಡ್ಲಿಕ್ಕೆ ಕೊಡಬಾರ್ದು. ನಮ್ಮ ರಾಜ್ಯದ 6 ವಿವಿಧ ಭಾಗಗಳಲ್ಲಿ ಏನ್ ಇದನ್ನ ಪರಿಸರ ಸೂಕ್ಷ್ಮ ವಲಯವನ್ನು ಜಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅದಕ್ಕೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿ ಕೇಂದ್ರ ಸರ್ಕಾರಕ್ಕೆ ಒಂದು ಕಠಿಣ ಒಂದು ನಮ್ಮ ನಿಲುವನ್ನು ತಿಳಿಸಬೇಕು ಅಂತೇಳಿ ನಾವು ತಹಸೀಲ್ದಾರ್ ಮುಖಾಂತರ ಈ ಒಂದು ಮನವಿಯನ್ನು ಕೊಡ್ತಾ ಇದೀವಿ. ನಮ್ಮ ತಾಲೂಕಿಗೆ ಮತ್ತೆ ನಮ್ಮ ರಾಜ್ಯಕ್ಕೆ ಒಂದು ರೀತಿ ನ್ಯಾಯ ಸಿಕ್ಕಂಗಾಗುತ್ತೆ. ಅದ್ರ ಸಲುವಾಗಿ ನಮ್ಮ ಹೋರಾಟ ಇವತ್ತಿಂದ ಆರಂಭ, ನಿರಂತರವಾಗಿ ಹೋರಾಟ ಮಾಡೋಣ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ ಮುಖ್ಯ ಸಮಿತಿಯ ಅಧ್ಯಕ್ಷ ಉಮೇಶ್ ವೇಳಿಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ಮಾಜಿ ಅಧ್ಯಕ್ಷ ಸತೀಶ್ ನಾಯ್ಕ್, ಕಿರಣ್ ನಾಯ್ಕ್, ನಾರಾಯಣ್ ಹೆಬ್ಬಾರ್, ಪ್ರಭಾಕರ್ ನಾಯ್ಕ್, ಕಾರ್ಯದರ್ಶಿ ಸಮೀರ್ ಮುಜಾವರ್, ಜೋಯಿಡಾ ವ್ಯಾಪಾರಿ ಸಂಘದ ಅಧ್ಯಕ್ಷ ರಫೀಕ್ ಖಾಜಿ, ಸಿಮಾಂ ವೇಗಸ, ದಿನೇಶ್ ದೇಸಾಯಿ, ಬಸವಣ್ಣಯ್ಯ ಹಿರೇಮಠ, ಮಂಜುನಾಥ್ ಭಟ್ಟ, ಸದಾನಂದ್ ವೇಳಿಪ, ಸುಭಾಷ್ ವೇಳಿಪ, ನರೇಂದ್ರ ನಾಯ್ಕ್, ಪ್ರಭಾಕರ್ ದೇಸಾಯಿ ಮೊದಲಾದವರು ಇದ್ದರು. ದಸರಾ ಹಬ್ಬದ ಪ್ರಯುಕ್ತ ನವರಾತ್ರಿಯಲ್ಲಿ ನಡೆಯುವ ದುರ್ಗಾ ದೌಡ್ ಕಾರ್ಯಕ್ರಮ ದಾಂಡೇಲಿಯಲ್ಲಿ ಛತ್ರಪತಿ ಶಿವಾಜಿ ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿಯ ನೇತೃತ್ವದಲ್ಲಿ ದಾಂಡೇಲಿ ನಗರದ ವಿವಿಧೆಡೆ ನಿತ್ಯ ನಸುಕಿನ ಜಾವ ನಡೆಯುತ್ತಿದೆ.
ಬೋಲೋ ಭಾರತ್ ಮಾತಾ ಕಿ ಜೈ. ಹರ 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 ಹರ. ಜೈ ಶ್ರೀರಾಮ್, ಜೈ ಶ್ರೀರಾಮ್. बोलो भारत माता की जय। जय शिवाजी, जय भवानी, जय भवानी, जय शिवाजी, जय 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 शिवाजी, जय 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 भवानी, जय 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 भवानी, जय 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 शिवाजी, जय भवानी, जय भवानी।
ಪ್ರತಿದಿನ ಒಂದೊಂದು ಸ್ಥಳದಿಂದ ಹೊರಡುವ ದುರ್ಗಾ ದೌಡ್ನಲ್ಲಿ ನೂರಾರು ಜನರು ಭಾಗವಹಿಸುತ್ತಾರೆ. ಬರುವ ದಾರಿಯಲ್ಲಿ ಅನೇಕರು ದುರ್ಗಾ ದೌಡ್ನಲ್ಲಿ ಭಾಗವಹಿಸಿದ್ರೆ ಕಾಲಿಗೆ ನೀರು ಹಾಕಿ ಗೌರವವನ್ನು ಸಲ್ಲಿಸುತ್ತಾರೆ. ನವರಾತ್ರಿಯ 9 ದಿನಗಳ ಕಾಲ ನಿತ್ಯ ನಸುಕಿನ ಜಾವ ಈ ದುರ್ಗಾ ದೌಡ್ ನಡೆಯುತ್ತದೆ. ದುರ್ಗಾ ದೌಡ್ನಲ್ಲಿ ಭಾಗವಹಿಸುವವರು ವಿಶೇಷವಾಗಿ ಶ್ವೇತ ವಸ್ತ್ರಧಾರಿಗಳಾಗಿರುತ್ತಾರೆ. ಜೊತೆಗೆ ಕೇಸರಿ ಶಾಲು ಅಥವಾ ಪೇಟಾಧರೆ ಧರಿಸಿರುತ್ತಾರೆ. ದುರ್ಗಾ ದೌಡ್ ಸಂಕೇತವಾದ ತ್ರಿಶೂಲಕ್ಕೆ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸಿ ದುರ್ಗಾ ದೌಡ್ ಮೆರವಣಿಗೆ ನಡೆಸಲಾಗುತ್ತದೆ. ದಾರಿಯುದ್ದಕ್ಕೂ ಅನೇಕರು ರಂಗೋಲಿಗಳನ್ನು ಹಾಕಿ ಸ್ವಾಗತಿಸುತ್ತಾರೆ. ಕೆಲವೆಡೆ ಪ್ರಸಾದದ ರೀತಿಯಲ್ಲಿ ಸಿಹಿ ವಿತರಿಸುತ್ತಾರೆ. ಕಳೆದ ಕೆಲವು ವರ್ಷಗಳಿಂದ ದಾಂಡೇಲಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲ್ಪಡುತ್ತಿರುವ ಈ ದುರ್ಗಾ ದೌಡ್ ಕಾರ್ಯಕ್ರಮ ನವರಾತ್ರಿಯ ಸಂದರ್ಭದಲ್ಲಿ ಗಮನ ಸೆಳೆಯುತ್ತಿದೆ. ದಾಂಡೇಲಿಯ ಹಳೆ ನಗರಸಭೆ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಎರಡನೇ ದಿನದ ಸಾಂಸ್ಕೃತಿಕ ವೇದಿಕೆಯಲ್ಲಿ ಸ್ಥಳೀಯ ಭರತನಾಟ್ಯ ಸಂಸ್ಥೆಗಳ ಕಲಾವಿದರು ಉತ್ತಮ ಪ್ರದರ್ಶನ ನೀಡಿ ಜನರನ್ನ ಮನರಂಜಿಸಿದರು. ದಾಂಡೇಲಿಯ ಸಹ್ಯಾದ್ರಿ ಲಲಿತಕಲಾ ಕೇಂದ್ರ, ಶಂಕರಮಠದ ಭರತನಾಟ್ಯ ಕಲಿಕಾ ಕೇಂದ್ರ, ನಾಟ್ಯಾಂಜಲಿ ಭರತನಾಟ್ಯ ಕೇಂದ್ರ, ಭಾರತಿ ನೃತ್ಯ ಕೇಂದ್ರದ ವಿದ್ಯಾರ್ಥಿಗಳು 2 ತಾಸುಗಳ ಕಾಲ ಹಲವು ಬಗೆಯ ಭರತನಾಟ್ಯ ಪ್ರದರ್ಶಿಸಿ ಗಮನ ಸೆಳೆದರು. ಭರತನಾಟ್ಯ ತರಬೇತಿ ಕೇಂದ್ರಗಳ ಮುಖ್ಯಸ್ಥರನ್ನ ಮಾಜಿ ಶಾಸಕ ಹಾಗೂ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಸುನೀಲ್ ಹೆಗಡೆ ಸನ್ಮಾನಿಸಿ ಗೌರವಿಸಿದ್ರು. ಕಲಾವಿದರಿಗೆ ಅಭಿನಂದನಾ ಪತ್ರ ವಿತರಿಸಿದ್ರು. ಈ ಸಂದರ್ಭದಲ್ಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷ ಟಿಎಸ್ ಬಾಲಮಣಿ, ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ, ಸುರೇಶ್ ಕಾಮತ್, ರೋಷನ್ ನೇತ್ರಾವಳಿ, ಅಶುತೋಷ್ ರಾಯ್ ಮೊದಲಾದವರು ಉಪಸ್ಥಿತರಿದ್ದರು. ನಂತರ ದಾಂಡಿಯಾ ಕಾರ್ಯಕ್ರಮ ನಡೆಯಿತು.
ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದ ಶೋಭನಕೃತ ಸಂವತ್ಸರದ ಕದಿರು ಹರಣೋತ್ಸವ ರೂಢಿಗತ ಪರಂಪರೆಯಂತೆ ಮಂಗಳವಾರ ವಿಜೃಂಭಣೆಯಿಂದ ನಡೆಯಿತು. ಸೋಮವಾರ ರಾತ್ರಿ ತತ್ಸಂಬಂಧ ಶ್ರೀ ದೇವರ ಉತ್ಸವವು ರಾತ್ರಿ ಶ್ರೀ ದೇವಾಲಯದಿಂದ ರಾಜ್ಯ ಲಾಂಛನಗಳಾದ ಬಿರುದು ಬಾವಲಿಗಳೊಂದಿಗೆ ಹೊರಟು ಸಮೀಪದ ಬಂಕಿಕೊಡ್ಲದ ಮಂಗೇಶ ದೇವರ ಸನ್ನಿಧಿಗೆ ತೆರಳಿ ಅಲ್ಲೇ ವಸತಿ ಮಾಡಿ ಬೆಳಗಿನ ಜಾವ ಬಾವಿಕೊಡ್ಲದ ದೇವರ ಗದ್ದೆಯಲ್ಲಿ ಸಾರ್ವಭೌಮ ಮಹಾಬಲೇಶ್ವರ ದೇವರಿಗೆ ಮೂದಲ ಕದಿರನ್ನ ಸಮರ್ಪಿಸಲಾಯಿತು. ನಂತರ ಉತ್ಸವವು ದಾರಿಯುದ್ದಕ್ಕೂ ಪ್ರಸಾದ ರೂಪದಲ್ಲಿ ನೂತನ ಭತ್ತದ ಕದಿರನ್ನು ನೀಡುತ್ತಾ ಮಧ್ಯಾಹ್ನ ದೇವಾಲಯಕ್ಕೆ ಮರಳಿತು. ದೇವಾಲಯದಲ್ಲಿ ಹೊಸ ಕದಿರನ್ನ ಸಮರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಎಲ್ಲ ಸಮುದಾಯದ ಜನರು ಶ್ರದ್ಧೆಯಿಂದ ಭಾಗವಹಿಸಿದ್ರು. ಉತ್ಸವ ಬರುವ ಮಾರ್ಗದಲ್ಲಿ ಅಲ್ಲಿನ ನಿವಾಸಿಗಳು ಮಾವಿನ ತೋರಣದಿಂದ ಶೃಂಗರಿಸಿ ರಂಗೋಲಿ ಹಾಕಿ ದೇವರಿಗೆ ಆರತಿ ನೀಡಿ ವಂದಿಸಿ ಪ್ರಸಾದ ರೂಪದಲ್ಲಿ ಪಡೆದ ನೂತನ ಭತ್ತದ ಕದಿರನ್ನ ತಮ್ಮ ತಮ್ಮ ಮನೆಗಳ ಹೊಸ್ತಿಲಿಗೆ ಕಟ್ಟಿ ಕದಿರ ಹಬ್ಬ ಸಂಭ್ರಮದಿಂದ ಆಚರಿಸಿದ್ರು. ರೈತರು ಹೊಲಗಳಿಂದ ತಂದ ನೂತನ ಫಸಲನ್ನ ದೇವರ ಕದಿರು, ಹೊಸ ಅಕ್ಕಿ ಮನೆಯಲ್ಲಿಟ್ಟು ಪೂಜಿಸುವುದು ವಾಡಿಕೆಯಾಗಿದ್ದು, ಈ ದೈವಿಕ ಉತ್ಸವದೊಂದಿಗೆ ಈ ಭಾಗ ಭತ್ತದ ಕಟಾವನ್ನ ಪ್ರಾರಂಭಿಸಲು ಅಣಿಯಾಗುವುದು ವಿಶೇಷ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ 9 ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ 9 ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರಲಿ, ಅಲ್ಲದೆ 30 ಸೆಕೆಂಡ್ ಮೀರದ ಹಾಗಿರಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ 9 ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.